Yes sir, ನಿಮ್ಮ ಜರ್ನಿಯಲ್ಲಿ ತಂದೆ ರಾಜಕಾರಣಿ. ಸೊ ಆಲ್ಮೋಸ್ಟ್ ಎಲ್ಲಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ರಾಜಕಾರಣಿ ಮಕ್ಕಳುಗಳು ಆಲ್ಮೋಸ್ಟ್ ರಾಜಕಾರಣಕ್ಕೆ ಇಳಿತಾರೆ. ಸೊ ನಿಮಗೆ ಸಿನಿಮಾ ಅಂದರೆ ಇಷ್ಟ ಜಾಸ್ತಿ. ಸೊ ನೀವೇನಾದರೂ ರಾಜಕೀಯಕ್ಕೆ ಹೋಗುವಂಥದ್ದು ಅಥವಾ ನಿಮ್ಮ ಈ ಸಿನಿಮಾ ಕತೆಗಳು ಅಂತ ಬಂದಾಗ ಅಪ್ಪ ಎಷ್ಟು ನಿಮಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ, ಏನೇನು ಹೇಳ್ತಾರೆ ಸಲಹೆ ಸೂಚನೆಗಳು ಅಂತ ಹೇಳಿ?
ಸಿನಿಮಾ ಅಂತಲ್ಲ, ನಾನು ಏನೇ ಮಾಡಬೇಕು ಅಂದರೆ ತುಂಬಾ ಸಪೋರ್ಟಿವ್ ಆಗಿದ್ದು ಮುಂಚೆಯಿಂದನೂ ಕೂಡ.
ಹ್ಮ್
ನಾನು ಕ್ರಿಕೆಟ್ ಆಡಬೇಕು, ಚಿಕ್ಕ ವಯಸ್ಸು ಕ್ರಿಕೆಟ್ ಆಡಬೇಕು ಆವಾಗಲೂ ಅಷ್ಟೇ ಸಪೋರ್ಟಿವ್ ಆಗಿದ್ದರು.
ಹ್ಮ್
ಆಮೇಲೆ ಬೇರೆ ಸ್ಪೋರ್ಟ್ಸ್ ಆಗಲಿ, ಏನೇ ಒಂದು ನಾನು ಮಾಡಬೇಕು ಅಂದ್ಕೊಂಡಾಗ ತುಂಬಾ ಸಪೋರ್ಟಿವ್ ಆಗಿರ್ತಾರೆ.
ಹ್ಮ್
ಆ್ಯಂಡ್ ಸಿನಿಮಾದಲ್ಲಿನೂ, because cinema industry is big, ಆಮೇಲೆ ನಾವು ಇಲ್ಲಿ ಬಂದು ಮಾಡಿದಾಗ ಜನ ನಮ್ಮನ್ನು ತಿರುಗಿ ನೋಡ್ತಾರೆ, ಇವ್ರು ಏನು ಮಾಡ್ಸೋ. ಈ ಫೀಲ್ಡಲ್ಲಿ ಅಷ್ಟು ಈಸಿಯಾಗಿ ನಾವು ಏನು ಬೇಕನ್ನೋ ಅದನ್ನು ಮಾಡೋದಕ್ಕೂ ಆಗೋದಿಲ್ಲ.
ಹ್ಮ್
ಸೊ ಆ ಒಂದು ಇದರಲ್ಲಿ ನಮ್ಮ ತಂದೆನೂ ಕೂಡ ತುಂಬಾ ಇನ್ವಾಲ್ವ್ ಆಗ್ತಾರೆ.
ಹ್ಮ್
ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅದೆಲ್ಲನೂ
ಹ್ಮ್
ಸ್ವಲ್ಪ ಅವ್ರ ಇನ್ಪುಟ್ ಕೊಡ್ತಾರೆ.
ಹ್ಮ್
ಅದಾದಮೇಲೆ ಪಾಲಿಟಿಕ್ಸ್ ಅಂತ ಬಂದಾಗ I don't know, maybe in future ಬಂದರೂ ಬರ್ಬೋದು, ಹೇಳೋದಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ, ಅಂದರೆ ಹೇಳ್ತೀರಲ್ವಾ ರೆಡಿ ಆಗು ರೆಡಿ ಆಗು ಬಂದ್ಬಿಡು ಬಂದ್ಬಿಡು ಅಂತ ಆಲ್ಮೋಸ್ಟ್ ತಂದೆ ಹೇಳಿ ಹೇಳ್ತಾರೆ. ಹಂಗೇನಾದ್ರು ನಿಮಗೆ ಸಿದ್ಧವಾಗಿರು ಅಂತ ಹೇಳಿಲ್ವಾ ತಂದೆ?
ನನಗೆ ಅದೇ ಆಬ್ವಿಯಸ್ಲಿ ನನಗೂ ಆ ಥರ ತುಂಬ ಹೇಳ್ತಾನೆ ಇರ್ತಾರೆ. ನಮ್ಮ ತಂದೆ ಹೇಳೋದಕ್ಕಿಂತ ಜಾಸ್ತಿ ನನಗೆ ಸುತ್ತಮುತ್ತ ಇರೋ ಜನ ಹೇಳಿ ಹೇಳ್ತಾರೆ, because next ನೀನು ಬರಲೇಬೇಕು
ಹಾಂ ಹಾಂ
ಅಂತ ಅದೆಲ್ಲ.
ಹಾಂ
ನೋಡೋಣ, ಟೈಮ್ ಬಂದಾಗ ನಾವಲ್ಲಿ ಬರಲೇಬೇಕು ಅಂತ ಬರ್ದಿದ್ರೆ ಯಾರೂ ತಡೆಯೋದಕ್ಕಾಗೋದಿಲ್ಲ.
ಓಕೆ, ಈಗ ಒಂದ್ ಕಡೆ ರಾಜಕೀಯ ಒಂದ್ ಕಡೆ ಸಿನಿಮಾ ಅಂತಿದ್ದಾಗ ಯಾವ್ದನ್ನ ಚೂಸ್ ಮಾಡ್ಕೋತೀರಾ? ಎರಡೇ ಆಯ್ಕೆ, ಒಂದೇ ಆಯ್ಕೆ ಅಂತಿದ್ರೆ ಯಾವ್ದನ್ನ ಚೂಸ್ ಮಾಡ್ಕೊಳ್ತೀರಾ?
ಇವಾಗ ನೋಡಿ, ನೀವು ರಾಜಕಾರಣ ಅಂತ ಬಂದಾಗ ರಾಜಕಾರಣ is basically we doing something for people.
ಹಾಂ ಹಾಂ
So ನಾವು ಜನಕ್ಕೋಸ್ಕರ ಮಾಡ್ತಾ ಇರೋದಲ್ಲಿ, ಜನದ ವೆಲ್ ಬೀಯಿಂಗೋಸ್ಕರ ಮಾಡ್ತಾ ಇರೋದು.
ಓಕೆ. ಹ್ಮ್
Cinema is we are entertaining people.
Hmm
So ಇಲ್ಲಿ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇದೆ. ಸಿನಿಮಾ ಮಾಡೋದು ಇವಾಗ ನನ್ನ ಸ್ಯಾಟಿಸ್ಫ್ಯಾಕ್ಷನ್, ನನ್ನ ಪರ್ಸ್ನಲ್ ಗೇನ್ ಕೂಡ ಇರುತ್ತೆ.
ಹ್ಮ್ ಹ್ಮ್
ಪಾಲಿಟಿಕ್ಸ್ ಅಂತ ಬಂದಾಗ ಪರ್ಸ್ನಲ್ ಗೇನ್ ಅನ್ನೋದಕ್ಕಿಂತ ನಾವು ಜನಕ್ಕೆ ಮಾಡೋದು ಜಾಸ್ತಿ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್
So it is completely two different segments ಅಂತಲೇ ಹೇಳ್ಬೋದು.
ಹ್ಮ್
ಇಲ್ಲಿ ಒಂದು ಪರ್ಸ್ನಲ್ ಗೇನ್ ಇರುತ್ತೆ, ಅಲ್ಲಿ ಒಂದು ಕೊಡೋ ಅಂಥ ಒಂದು ಮನೋಭಾವ ಇರಬೇಕು. ಆಮೇಲೆ ನೀವು ಯಾವಾಗ್ಲೂ ನಿಮ್ಮ ಪರ್ಸ್ನಲ್ ಟೈಮ್ ಅನ್ನೋದಂತೂ ಇರೋದಿಲ್ಲ.
ಹ್ಮ್
So every time you have to be around people. ನೀವು ಜನಕ್ಕೆ ಸ್ಪಂದಿಸ್ತಾನೆ ಇರಬೇಕು.
ಹ್ಮ್
ನಾನು ಚಿಕ್ಕ ವಯಸ್ಸಿಂದ ನೋಡಿದಾಗ ನಾನು ನಮ್ಮ ಡ್ಯಾಡ್ ಜೊತೆಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೇ ಇಲ್ಲ.
ಹ್ಮ್
ನಾನು ಇವಾಗಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿರೋದು. ಅರೌಂಡ್ 7-8 ಇಯರ್ಸಿಂದಾನೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಮ್ಮ ಡ್ಯಾಡ್ ಜೊತೆಗೆ. ಅದಕ್ಕೆ ಮುಂಚೆ ಎಲ್ಲ it used to be like ವಾರಕ್ಕೆ ಒಂದ್ಸಲಿ ಯಾವಾಗ ನೋಡ್ತಿದ್ದೆ.
ಹ್ಮ್ ಹ್ಮ್
Used to like travel too much.
hmm ಹೌದು. ಹಾಂ
So ಅವರು ಕೊಟ್ಟಿದ್ದು ಜವಾಬ್ದಾರಿಗಳು ಆ ಥರ ಇರಲಿ, ನಾರ್ತ್ ಕರ್ನಾಟಕ ಇರಲಿ, ಬೇರೆ ಸ್ಟೇಟ್ ಇರಲಿ, ಸೊ ಎಲ್ಲ ಕಡೆನೂ ಅವರು ಟ್ರಾವೆಲ್ ಮಾಡ್ತಾನೆ ಇರ್ತಾಯಿದ್ರು.
ಹ್ಮ್ ಹ್ಮ್
I to see only once a week ಆ ಥರ ಸಿಗ್ತಾಯಿದ್ರು. But it is not that like ನಮ್ಮ ಕಂಪ್ಲೇನಿಂಗ್ ಆ ಥರ ಏನಿಲ್ಲ.
ಹಾಂ
It is good that he is doing something which is like ತುಂಬ ಜನಕ್ಕೆ ಸಹಾಯ ಆಗುವಂಥ ಕೆಲಸ ಮಾಡ್ತಿದ್ದಾರೆ.
hmm ಹ್ಮ್
ಸೊ ಅದರಿಂದ ನಮಗೆ ಅದೇನು ಪ್ರಾಬ್ಲಮ್.
ಹ್ಮ್
ನಮ್ಮ ಮನೇಲಿ ಕೂಡ we are also as supportive as he is for us, and we also have to be supportive with what he is doing.
hmm Super.
So ಅದು ವೈಸ್ ವರ್ಸ ಇರಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.